ಹಿಂದ ರಕ್ಷಣಾ ರಾಜ್ಯ ಘಟಕದ ಅಧ್ಯಕ್ಷ ನಾನು, ಅಲ್ಪಸಂಖ್ಯಾತರದ. ಈಗ ಏನೈತಿ, ನಮ್ಮ ಕ್ಷೇತ್ರದ ಹಿಂದಲಿಂದ ನಾವು ಸಿದ್ದರಾಮಯ್ಯ ಬಗ್ಗೆ ಎಲ್ಲ ರೈಲಿ ತೆಗಿಯಾಕತ್ತಿದ್ವಿ ನಾವು ಅಷ್ಟೂರು ಕೂಡಿ.
ಮಾತಾಡ್ಬಿಡ್ರಿ ಸರ.
ಇನ್ನು ಬಳಕ ಈ ಗ್ರೌಂಡ್ ತುಂಬ ಚಕಡಿ ತುಂಬಿಸಿ ಆದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ನಮ್ಮ ಹೇಳಿಕೆ ಐತಿ. ಯಾಕಂದ್ರೆ ಸಿದ್ದರಾಮಯ್ಯ ಮ್ಯಾಗ ಆರೋಪ ಮಾಡಿದ್ದು ಅದು ಎಲ್ಲ ತಕ್ಕೋಬೇಕು ಇವರು ರಾಜ್ಪಾಲ್ ಅವರು. ತಕ್ಕೊಳ್ಳಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಇದಕ್ಕೆ. ಮತ್ತು ಯಾರ್ಯಾರು ಹಗರಣ ಮಾಡ್ಯಾರ BJP ಅವ್ರು, ಅವ್ರು ಎಲ್ಲ ತೆಗಿತೀವಿ ನಾವು ಈ ಸಲ. ಕುಮಾರಸ್ವಾಮಿನ 550 ಎಕರೆ ಹೊಲ ಒಂದು ಐತಿ ಹಗರಣ, ಇಲ್ಲಂತಿಲ್ಲ, ಎಲ್ಲಾರ್ದೈತಿ ಹಗರಣ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಈಗ ನಾನು ಎಲ್ಲ ಮುಂಚೆ ಕೊಟ್ಟುಬಿಟ್ಟಿನಿ, ಈ ತಾಲೂಕು ಡಿವೈಡ್ ಆಗ್ಬೇಕಂತ ದಿಲ್ಲಿ ಮಠ ಕಳ್ಸೇನಿ ನಾವು, ಎಲ್ಲ ಮಾಡೇನಿ ನಾನು ಹೋರಾಟ. ಇದಕ್ಕೆ ನಂದು ಸಿದ್ಧ ಐತಿ. ಯಾಕಂದ್ರೆ ನಮ್ಮ ಜನತೆಗೆ ಭಾಳ ಅನ್ಯಾಯ ಆಗಾಕತ್ತೈತಿ. ಸಿದ್ದರಾಮಯ್ಯ ಅಂತ ಮುಖ್ಯಮಂತ್ರಿ ಯಾವ ಜಗತ್ನಾಗೆ ಇಲ್ಲ ಅಂತ ತಿಳ್ಕೊರಿ ನೀವು. ಅವ್ರ ದೇಶಕ್ಕೆ ಪ್ರಧಾನ ಮಂತ್ರಿ ಆಗ್ಬೇಕಾಗಿತ್ತು. ಇವರು ಏನಾರ ಹಗರಣ ಮಾಡ್ತಾರ ಇವರು. ಹಿಂದೆ ಎಲ್ಲಾರ ಸರ್ಕಾರ ಇವರ
ಬೇರೆ ಬೇರೆ ಪಕ್ಷದವರು
ಎಲ್ಲಾರು ಕಡಿಗಾರ್ ಪಾಟೀಲ್ ಅವರು ಹೌದಿಲ್ರಿ, ಇವ್ರು ಏನೋ ತುಸ ಹಗರಣ ಮಾಡ್ಯಾರ, ಎಲ್ಲಾರ್ದೈತಿ. ಅವ್ರ ಮನಿ ನೋಡಿದ್ರೆ 10,000 ಎಕರೆ ಜಮೀನ್ಯಾಗ ಮನಿ ಅದಾವು. ಬಡವ್ರು ಅವನವ್ ಜೋಪಡ್ಯಾಗ ಅದಾರ. ಇಲ್ಲ ವಾಲ್ ಪೋಸ್ಟರ್ ಹಚ್ಚೋದು, ಎಲ್ಲ ಇದು ಮಾಡೋದು. ಯಾರ್ಯಾರ ಬಡವ್ರಿಗೆ 1 ರೂಪಾಯಿ ಕೊಟ್ಟಾರ ಇವರು, ಲಕ್ಷಾಂತರ ರೂಪಾಯಿ ವಾಲ್ ಪೋಸ್ಟರ್ಗೆ ರೊಕ್ಕ ಹಾಕ್ತಾರೆ ಇವರು. ಬಡವ್ರದ್ದು ಏನಾರ ಉದ್ಧಾರ ಮಾಡ್ಯಾರ ಇವರು. ಅದು ಸಿದ್ದರಾಮಯ್ಯ ಮಾಡೋದು. ಯಾಕೆ BJP ಅವ್ರ ಹೆಣ್ಮಕ್ಳಿಗೆ ರೊಕ್ಕ 2000 ಬರವಲ್ದು, ಎಲ್ಲರೂ ತಗೊಳಕ್ ಹತ್ತಾರ. ಬಸ್ ಫ್ರೀ, ಎಲ್ಲ ಫ್ರೀ ಮಾಡ್ಯಾರ ಅವರು.
ಮತ್ತು ಹಿಂಗ ಅವ್ರ ಮೇಲೆ ಇದು ಮಾಡಂತಾರ.
ಈಗ ಹೌದು, ಮತ್ತೆ ಇದು ಮಾಡ್ತಾರ. ಯಾಕಂದ್ರೆ ಅವ್ರ ಹಗರಣ ಇಲ್ಲ ಇಲ್ಲ. ಸಿದ್ದರಾಮಯ್ಯ ಅಂತ ಬಗ್ಗೆ ಯಾರೂ ಇಲ್ಲ. ಅಂಥ ಮುಖ್ಯಮಂತ್ರಿ ನಾವು ಇನ್ನೂವರೆಗೆ ನೋಡಿಲ್ಲ. ಭಾಳ ಮಂದಿ ಇದು ಬಂದರು, ಬಂದ್ರೂ ಏನಾಗಿಲ್ಲ. ಯಡಿಯೂರಪ್ಪ ಅವ್ರು ಬಂದರು, ಎಲ್ಲರೂ ಬಂದರು, ಯಾಕೆ ಅವ್ರ ಹಗರಣ ಇಲ್ಲ? ಯಾವ ಇರ್ದು ಕೆಲಸ ಮಾಡ್ಯಾರ ಇಲ್ಲೇ ಸವಣೂರ? ಇನ್ನೂವರೆಗೆ ಏನಿಲ್ಲ. ಗಟಾರ್ ಸುಧಾ ಭಾಳ ಆಗ್ತಾ ಇರಲಿಲ್ಲ ಇಲ್ಲೇ. ಎಲ್ಲ ರೋಗಿಗಳು ಹಾಸ್ಪಿಟಲ್ ಒಳಗೆ ಎಲ್ಲ ರೋಗಿಗಳು ತುಂಬ ಬರ್ತಾಗತ್ತಾರೆ ಅಲ್ಲಿ. ಒಂದು ಮಾತ್ರ ಇವ್ರಿಗೆ ಕೊಡೋದು ಇದಿಲ್ಲ. ಅದ ಸಿದ್ದರಾಮಯ್ಯ ಸಾಹೇಬರ ಒಬ್ಬರ ಮುಖ್ಯಮಂತ್ರಿ ಅಂದ್ರೆ ಅವರ ಒಳ್ಳೇದು ಮುಖ್ಯಮಂತ್ರಿ, ಮತ್ತೊಬ್ಬರು ಯಾರಿಲ್ಲ ಇಲ್ಲೇ.
ಮುಂದಿನ ದಿನ ಇವ್ರು ಹಿಂದೆ ಸರಿಸಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀರಿ ನೀವು.
ಉಗ್ರ ಹೋರಾಟ ಮಾಡ್ತೀವಿ. ಈ ಗ್ರೌಂಡ್ ಚಕಡಿ ತುಂಬಿಡ್ತೀವಿ ಎಲ್ಲ ಪ್ರತಿ ಹಳ್ಳಿಲಿಂದ ನಾವು ಮನೆ ಮನೆಗೆ ಹೋಗಿ ಲೆಟರ್ ಕೊಟ್ಟು ಅವ್ರ ಉಗ್ರ ಹೋರಾಟ ಮಾಡ್ತೀವಿ ನಾವು.
ನಿಮ್ಮ ಹೆಸರು?
ನಮ್ಮ ಬಾಬನ್ ಸಾಬ್ರ ರಾಯಚೂರು.